Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ಬಹಳ ದಿನಗಳ ನಂತರ mohammed azharuddin ಮತ್ತೆ ಸುದ್ದಿ ಆಗಿದ್ದಾರೆ. ಹೌದು, team india ದ ಮಾಜಿ ನಾಯಕ mohammed azharuddin ravi shastri ವಿರುದ್ಧ ಕಿಡಿಕಾರಿದ್ದಾರೆ. ಇತ್ತೀಚೆಗೆ ನಡೆದ ಶ್ರೀಲಂಕಾ ವಿರುದ್ಧದ ದ್ವಿತೀಯ ಟೆಸ್ಟ್ ಪಂದ್ಯಕ್ಕೂ ಮುನ್ನ ravi shastri ನೀಡಿದ್ದ ಹೇಳಿಕೆಯೊಂದು ಅಜರುದ್ದೀನ್ ಅವರನ್ನ ಕೆರಳಿಸಿದೆ. ಪಂದ್ಯಕ್ಕೂ ಮುನ್ನ ನಡೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ravi shastri, ಶ್ರೀಲಂಕಾದಲ್ಲಿ ಭರ್ಜರಿ ಪ್ರದರ್ಶನ ನೀಡುತ್ತಿರುವ ಭಾರತ ಈ ಹಿಂದೆ ಶ್ರೀಲಂಕಾ ಪ್ರವಾಸ ಕೈಗೊಂಡಿದ್ದ ಯಾವುದೇ team india ನೀಡಿದ್ದ ಪ್ರದರ್ಶನಕ್ಕಿಂತ ಶ್ರೇಷ್ಠ ಪ್ರದರ್ಶನ ನೀಡಲಿದೆ. ಇಪ್ಪತ್ತು ವರ್ಷಗಳ ಕಾಲ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡಿದ್ದ ಯಾವುದೇ ಭಾರತೀಯ ಆಟಗಾರರಿಗಿಂತಲೂ ಉನ್ನತ ಮಟ್ಟದ ಪ್ರದರ್ಶನವನ್ನು ಭಾರತ ನೀಡಲಿದೆ ಎಂದಿದ್ದರು. ಈ ಹೇಳಿಕೆಯು ಅಜರ್ ವಿರುದ್ಧದ ಪರೋಕ್ಷ ಟೀಕೆ ಆಗಿಲ್ಲವಾದರೂ ಈ ಬಗ್ಗೆ ಈಗ ಪ್ರತಿಕ್ರಿಯಿಸಿರುವ ಅಜರುದ್ದೀನ್, ಇಪ್ಪತ್ತು ವರ್ಷಗಳ ಕಾಲ ಅನುಭವ ಇರುವ ಯಾವುದೇ ಆಟಗಾರ ತೋರದ ಛಾತಿ ಇಂದಿನ ಭಾರತೀಯ ತಂಡದ ಆಟಗಾರರು ತೋರಲಿದ್ದಾರೆ ಎಂದು ಹೇಳುವ ಮೂಲಕ ravi shastri ಅವರು ಅನೇಕ ಮಾಜಿ ಕ್ರಿಕೆಟ್ಗಳ ಬಗ್ಗೆ ಅಗೌರವ ತೋರಿದ್ದಾರೆ ಎಂದಿದ್ದಾರೆ. ಸದ್ಯಕ್ಕೆ ಭಾರತದ ವಿರುದ್ಧ ಆಡುತ್ತಿರುವ ಶ್ರೀಲಂಕಾ ತಂಡ ದುರ್ಬಲವಾಗಿದೆ. ಇತ್ತೀಚೆಗೆ ನಡೆದಿದ್ದ ಜಿಂಬಾಬ್ವೆ ಅಂತ ದುರ್ಬಲ ತಂಡದ ವಿರುದ್ಧ ಟೆಸ್ಟ್ ಸರಣಿಯಲ್ಲೇ ಶ್ರೀಲಂಕಾ ಒದ್ದಾಡಿತ್ತು. ಅಂತ ತಂಡದ ವಿರುದ್ಧ ಭಾರತ ವಿಜಯ ಸಾಧಿಸಿರುವುದು ದೊಡ್ಡ ವಿಚಾರವೇನಲ್ಲ ಎಂದಿದ್ದಾರೆ. ಅಲ್ಲದೆ ಮುಂದೆ ಇರುವ ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ ದೇಶಗಳ ಸರಣಿಯು ನಿಜಕ್ಕೆ ಭಾರತ ಸವಾಲಾಗಿದ್ದು, ಅಲ್ಲಿ ದೊಡ್ಡ ಜಯ ಗಳಿಸಿದರೆ ಅದು ಮೆಚ್ಚುಗೆಯ ಪಾತ್ರವಾಗಲಿದೆ. ravi shastri ಅವರು ಸುಖ ಸುಮ್ಮನೆ ತಂಡವನ್ನು ಹಾಡಿ ಹೊಗಳುವುದರಿಂದ ಯಾವುದೇ ಲಾಭವಾಗದು. ಮೊದಲು ನಿವೃತ್ತಿ ಆಟಗಾರರ ಬಗ್ಗೆ ಹಗುರವಾಗಿ ಮಾತನಾಡುವುದು ತರವಲ್ಲ ಎಂದು ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.